ನಮಸ್ಕಾರ ಸ್ನೇಹಿತರೆ, ಭಾರತ cricket ತಂಡದ ನಾಯಕ, ಸಿಕ್ಸ್ ಹೊಡೆಯೋದ್ರಲ್ಲಿ ಪಂಟರ್, ಅಭಿಮಾನಿಗಳಿಂದ ಹಿಟ್ಮ್ಯಾನ್ ಎಂದೇ ಕರೆಸಿಕೊಳ್ಳೋ Rohit sharmaರ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ವಿಶ್ವಕಪ್ ಎತ್ತಿಕೊಟ್ಟ ಈ ನಾಯಕನ ಹಿಂದಿರೋ ಆ ಸ್ಟ್ರಗಲ್ ಸ್ಟೋರಿಗಳು ನಿಮಗೆ ತಿಳಿದಿದೆಯಾ? ಆ ಸಿಕ್ಸ್ಗಳ ಹಿಂದಿರೋ ಅವರ ಪರಿಶ್ರಮದ ಕಥೆಯನ್ನ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Rohit sharma ಅವರು ಮೂವತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತೇಳರಂದು ಮಹಾರಾಷ್ಟ್ರದ ನಾಗ್ಪುರದ ಬನ್ಸೋಡ್ನಲ್ಲಿ ತೆಲುಗು ಮರಾಠಿ ಮಾತನಾಡುವ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಾಯಿ ಪೂರ್ಣಿಮಾ ಶರ್ಮಾ. ಇವರು ಆಂಧ್ರ ಪ್ರದೇಶದ ವಿಶಾಖಪಟ್ಟಣ ಮೂಲದವರು. ಇವರ ತಂದೆ ಗುರುನಾಥ್ ಶರ್ಮಾ ಸಾರಿಗೆ ಸಂಸ್ಥೆಯ ಸ್ಟೋರ್ ಹೌಸ್ನ ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಿರ್ತಾರೆ. ತಂದೆಯ ಆದಾಯದಿಂದ ಜೀವನ ನಡೆಸುವುದು ಕಷ್ಟಕರವಾಗಿತ್ತು. ಅದಕ್ಕಾಗಿ ಅವರು ಬೋರಿವಲಿಯಲ್ಲಿ ಅವರ ಅಜ್ಜಿ ಮತ್ತು ಚಿಕ್ಕಪ್ಪನ ಜೊತೆ ಇರ್ತಾರೆ. ವಾರಾಂತ್ಯದಲ್ಲಿ ಮಾತ್ರ ಡೋಂಬಿವಲಿಯಲ್ಲಿ ಒಂದೇ ಚಿಕ್ಕದಾದ ಕೋಣೆಯಲ್ಲಿ ವಾಸಿಸುತ್ತಿದ್ದಂತಹ ತಮ್ಮ ಪೋಷಕರನ್ನ ಭೇಟಿಯಾಗಿ ಬರ್ತಿದ್ರು. ಇವರಿಗೆ ವಿಶಾಲ್ ಶರ್ಮಾ ಎಂಬಂತಹ ಕಿರಿಯ ಸಹೋದರ ಕೂಡ ಇದ್ದಾನೆ. ಇವರು ತನ್ನ ಚಿಕ್ಕಪ್ಪನ ಸಹಾಯದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ cricket ಶಿಬಿರವನ್ನು ಸೇರಿಕೊಳ್ತಾರೆ. ಶಿಬಿರದಲ್ಲಿ ಅವರ ತರಬೇತುದಾರರಾಗಿದ್ದ ದಿನೇಶ್ ಲಾಡ್ ಅವರು ಶಾಲೆಯನ್ನ ಸ್ವಾಮಿ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಗೆ ಬದಲಾಯಿಸುವಂತೆ ಹೇಳ್ತಾರೆ. ಏಕೆಂದರೆ ಅಲ್ಲಿ ಒಳ್ಳೆಯ ಕ್ರೀಡಾ ಸೌಲಭ್ಯಗಳಿತ್ತು. ಆದರೆ ರೋಹಿತ್ ಬಳಿ ಅಷ್ಟು ಹಣ ಇರದೇ ಇದ್ದ್ದರಿಂದ ಆತ ಅದನ್ನು ನಿರಾಕರಿಸ್ತಾನೆ. ಆದರೆ ದಿನೇಶ್ ಲಾಡ್ ಆತನಿಗೆ ಆ ಶಾಲೆಯಲ್ಲಿ ವಿದ್ಯಾರ್ಥಿ ವೇತನವನ್ನು ಕೊಡಿಸ್ತಾರೆ. ನಾಲ್ಕು ವರ್ಷಗಳ ಕಾಲ ಆ ಶಾಲೆಯಲ್ಲಿ ವಿದ್ಯಾರ್ಥಿ ವೇತನದಿಂದಲೇ ಅವರು ಓದ್ತಾರೆ. ಆದರೆ ಅವರಿಗೆ ಅಲ್ಲಿ ಕ್ರಿಕೆಟ್ ಕಿಟ್ ಖರೀದಿಸಲು ಕೂಡ ಹಣ ಇರಲಿಲ್ಲ. ಇದಕ್ಕಾಗಿ ಅವರು ದಿನನಿತ್ಯ ಮನೆ ಮನೆಗೆ ಹಾಲಿನ ಪ್ಯಾಕೆಟ್ ಹಾಕೋ ಕೆಲಸ ಮಾಡ್ತಿದ್ದಂತೆ. ಮುಂದೆ Rohit sharma ಅವರು ಎರಡ್ ಸಾವಿರದ ಐದರಲ್ಲಿ ಗ್ವಾಲಿಯರ್ನಲ್ಲಿ ಕೇಂದ್ರ ವಲಯದ ವಿರುದ್ಧ ದಿಯೋದರ್ ಟ್ರೋಫಿಯಲ್ಲಿ ಪಶ್ಚಿಮ ವಲಯದ ಪರ ಆಡ್ತಾರೆ. ಇದು ಅವರ ಲೀಸ್ಟ್ ಎನ ಚೊಚ್ಚಲ ಪಂದ್ಯವಾಗಿರುತ್ತೆ. ಇವರು ಜುಲೈ ಎರಡ್ ಸಾವಿರದ ಆರರಲ್ಲಿ ಡಾರ್ವಿನ್ನಲ್ಲಿ ನ್ಯೂಜಿಲೆಂಡ್ ಎ ವಿರುದ್ಧ ಭಾರತ ಎ ಪರ ಪ್ರಥಮ ದರ್ಜೆಗೆ ಪಾದಾರ್ಪಣೆ ಮಾಡ್ತಾರೆ. ಎರಡ್ ಸಾವಿರದ ಆರು ಏಳರ ಋತುವಿನಲ್ಲಿ ಶರ್ಮಾ ಅವರು ಗುಜರಾತ್ ವಿರುದ್ಧ ಮುಂಬೈಗಾಗಿ ರಣಜಿ ಟ್ರೋಫಿಗೆ ಪದಾರ್ಪಣೆ ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅಜಿತ್ ಅಗರ್ಕರ್ ಅವರ ನಿವೃತ್ತಿಯ ನಂತರ ಇವರನ್ನ ಮುಂಬೈ ತಂಡದ ನಾಯಕರನ್ನಾಗಿ ಮಾಡಲಾಗುತ್ತೆ. Rohit sharma ಅವರು ನವೆಂಬರ್ ಎರಡ್ ಸಾವಿರದ ಹದಿಮೂರರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ತಮ್ಮ ಚೊಚ್ಚಲ ಟೆಸ್ಟ್ ಪಂದ್ಯವನ್ನು ಆಡ್ತಾರೆ. ಇವರು ಎರಡ್ ಸಾವಿರದ ಹತ್ತೊಂಬತ್ತರ cricket ವಿಶ್ವಕಪ್ನಲ್ಲಿ ಐದು ಶತಕಗಳನ್ನ ಗಳಿಸ್ತಾರೆ. ಈ ಸಾಧನೆ ಮಾಡಿದಂತಹ ಮೊದಲ ಬ್ಯಾಟರ್ ಎನಿಸಿಕೊಳ್ತಾರೆ. ಇವರು ಆ ಪಂದ್ಯಾವಳಿಯಲ್ಲಿ ಆರುನೂರ ನಲವತ್ತೆಂಟು ರನ್ ಗಳಿಸ್ತಾರೆ. ಇದಕ್ಕಾಗಿ ಇವರು ಐಸಿಸಿಯ ಗೋಲ್ಡನ್ ಬ್ಯಾಟ್ ಪ್ರಶಸ್ತಿಯನ್ನು ಕೂಡ ಗೆಲ್ತಾರೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧದ ಸೀಮಿತ ಓವರ್ಗಳ ಸರಣಿಗೆ ಇವರನ್ನ ಭಾರತೀಯ ತಂಡದ ನಾಯಕರನ್ನಾಗಿ ನೇಮಿಸಲಾಯಿತು.
ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರನ್ನ ಶ್ರೀಲಂಕಾ ಸರಣಿಗೆ ಟೆಸ್ಟ್ ತಂಡದ ನಾಯಕರನ್ನಾಗಿ ಮಾಡಲಾಗುತ್ತೆ. ಇದುವರೆಗೆ ಇವರು ಟೆಸ್ಟ್ cricket ನಲ್ಲಿ ನಾಲ್ಕು ಸಾವಿರದ ಒಂದೂರ ಮೂವತ್ತೇಳು ರನ್ಗಳು, ಒಡಿಐ cricket ನಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತಾರು ರನ್ ಹಾಗೂ ಟಿ ಟ್ವೆಂಟಿ cricket ನಲ್ಲಿ ನಾಲ್ಕು ಸಾವಿರದ ಎರಡುನೂರ ಮೂವತ್ತೊಂದು ರನ್ ಸಿಡಿಸಿದ್ದಾರೆ. ಇವರು ಟಿ ಟ್ವೆಂಟಿ cricket ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದಂತಹ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಂತಾರಾಷ್ಟ್ರೀಯ cricket ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಹೆಗ್ಗಳಿಕೆ Rohit sharma ಅವರದ್ದು. ಒಡಿಐ cricket ನಲ್ಲಿ ಅತಿ ಹೆಚ್ಚು ದ್ವಿಶತಕಗಳನ್ನ ಇವರು ಸಿಡಿಸಿದ್ದಾರೆ. ಟಿ ಟ್ವೆಂಟಿ cricket ನಲ್ಲಿ ಅತಿ ಹೆಚ್ಚು ಶತಕ ಸಿಡಿಸಿದ ಹೆಗ್ಗಳಿಕೆ ಇವರದ್ದು. ಟಿ ಟ್ವೆಂಟಿ cricket ನಲ್ಲಿ ನಾಯಕನಾಗಿ ಐವತ್ತು ಪಂದ್ಯಗಳನ್ನ ಗೆದ್ದಂತಹ ಏಕೈಕ ಆಟಗಾರ ಅದು Rohit sharma. ಇವರು ಐಪಿಎಲ್ನಲ್ಲಿ ಮತ್ತು ದೇಶೀಯ cricket ನಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಮುಂಬೈ cricket ತಂಡಕ್ಕೆ ಆಡ್ತಾರೆ. ಇವರು ಮುಂಬೈ ಇಂಡಿಯನ್ಸ್ ನಾಯಕರಾಗಿದ್ದಾಗ ಇವರ ಅಡಿಯಲ್ಲಿ ಬರೋಬ್ಬರಿ ಐದು ಐಪಿಎಲ್ ಟ್ರೋಫಿಯನ್ನು ಗೆಲ್ಲುವಲ್ಲಿ ಅದು ಯಶಸ್ವಿಯಾಗಿತ್ತು. ಇದರಿಂದ ಇವರನ್ನ ಐಪಿಎಲ್ನ ಅತ್ಯಂತ ಯಶಸ್ವಿ ನಾಯಕ ಅಂತಲೇ ಕರೆಯಲಾಗುತ್ತೆ. Rohit sharma ಅವರು ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಮತ್ತು ಎರಡ್ ಸಾವಿರದ ಹದಿಮೂರರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ತಂಡದ ಸದಸ್ಯರಾಗಿದ್ದರು. ಎರಡ್ ಸಾವಿರದ ಏಳರ ಉದ್ಘಾಟನಾ ಆವೃತ್ತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇತ್ತೀಚಿನ ಆವೃತ್ತಿಯವರೆಗೆ ಟಿ ಟ್ವೆಂಟಿ ವಿಶ್ವಕಪ್ನ ಪ್ರತಿ ಆವೃತ್ತಿಯಲ್ಲಿ ಆಡಿದಂತಹ ಇಬ್ಬರು ಆಟಗಾರರಲ್ಲಿ ಇವರು ಕೂಡ ಒಬ್ಬರು. ಇವರು ಎರಡು ಟಿ ಟ್ವೆಂಟಿ ವಿಶ್ವಕಪ್ಗಳನ್ನ ಗೆದ್ದಂತಹ ಏಕೈಕ ಭಾರತೀಯ ಆಟಗಾರರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಲು ಭಾರತವನ್ನ ಮುನ್ನಡೆಸಿದಂತಹ ಇವರು ಟ್ರೋಫಿ ಎತ್ತಿ ಹಿಡಿದು ಈ ಸಾಧನೆ ಮಾಡಿದಂತಹ ಎರಡನೇ ಭಾರತೀಯ ನಾಯಕರಾಗ್ತಾರೆ. ಭಾರತವು ಇವರ ನಾಯಕತ್ವದಲ್ಲಿ ಎರಡ್ ಸಾವಿರದ ಹದಿನೆಂಟರ ಏಷ್ಯಾ ಕಪ್ ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರ ಏಷ್ಯಾ ಕಪ್ ಅನ್ನು ಗೆದ್ದುಕೊಳ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಇವರ ನಾಯಕತ್ವದಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿ ಗೆದ್ದ ಸಾಧನೆ ಮಾಡಿತು. ಇವರ ಸಾಧನೆಗೆ ಕನ್ನಡಿ ಎಂಬಂತೆ ಎರಡ್ ಸಾವಿರದ ಹದಿನೈದರಲ್ಲಿ ಅರ್ಜುನ ಪ್ರಶಸ್ತಿ ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ಸರ್ಕಾರದ ಪ್ರತಿಷ್ಠಿತ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಕೂಡ ದೊರೆತಿದೆ. ಅಂದು cricket ಕಿಟ್ಗೋಸ್ಕರ ಹಾಲು ಪ್ಯಾಕೆಟ್ ಮಾಡ್ತಿದ್ದ ಒಬ್ಬ ಬಾಲಕ ಮುಂದೆ ಭಾರತ ತಂಡದ ನಾಯಕನಾಗಿ ವಿಶ್ವಕಪ್ ಟ್ರೋಫಿಯನ್ನ ಗೆದ್ದರೆಂಬುದು ಸಾಮಾನ್ಯದ ವಿಷಯವಲ್ಲ. ಅದೇ ರೀತಿ ಬಡ ಕುಟುಂಬದಿಂದ ಬಂದಂತಹ ಮಕ್ಕಳು ಕ್ರಿಕೆಟಿಗರಾಗಿ ಬೆಳೆಯುವುದು ಅಸಾಧ್ಯ ಎಂದು ಹೇಳಲಾಗುತ್ತೆ. ಆದರೆ ನಿಮ್ಮಲ್ಲಿ ಪ್ರತಿಭೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವ ಇಚ್ಛೆ ಮತ್ತು ಅದೃಷ್ಟವಿದ್ದರೆ ನಿಮ್ಮ ಆರ್ಥಿಕ ಹಿನ್ನಡೆಯು ಮುಖ್ಯವಲ್ಲ. ಅದಕ್ಕೆ Rohit sharmaನೇ ಪ್ರತ್ಯಕ್ಷ ಸಾಕ್ಷಿ ಎಂದು ಹೇಳಬಹುದು. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದಗಳು.